ವರದಿ Prashant S Nagnuri.
Public network T V Karnataka.
Sir, ಅಧ್ಯಕ್ಷ ಸ್ಥಾನಕ್ಕೆ ಎಷ್ಟು ನಾಮಪತ್ರಗಳು ಸಲ್ಲಿಕೆ ಆಗಿದಾವೆ ರೀ ಸರ್?
ಸರ್, ಇಪ್ಪತ್ತೊಂಬತ್ತು ಮದಿಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ನಾಲ್ಕು ನಾಮಪತ್ರಗಳು ಸ್ವೀಕೃತಿಯಾಗಿದ್ದಾವೆ ಸರ್.
ಸರ್, ಮದಳ್ಳಿ ಗ್ರಾಮದಿಂದ ಎಷ್ಟು ಆಗ್ಯಾವ ರೀ?
ಮದಿಹಳ್ಳಿ ಗ್ರಾಮದಿಂದ ಒಂದು, ಇನ್ನು ಮೂರು ಶಿರಗಾಂವ್ ಶಿರಗಾಂವ್ ಗ್ರಾಮದಿಂದ ಆಗಿದಾವೆ.
ಸರ್, ಆಗ್ಯಾದವ್ರಿ ಸರ್. ಇನ್ನು ಪರಿಶೀಲನೆ ಜೊತೆಗೆ
ಪರಿಶೀಲನೆ ಈಗ ಪರಿಶೀಲನೆ ಸಮಯ ನ- ನಡೆದದ.
ಹ್ಞೂ
ಪರಿಶೀಲನೆ ನಂತರ ನಾವು ಚುನಾವಣೆ ಜರುಗಿಸ್ತೀವಿ.
ಸರಿ ಸರ್.
ಪಂಚಾಯತಿ ಅಧ್ಯಕ್ಷ ಆದ ಪ್ರಯುಕ್ತ ಕಾರ್ಯಕಲಾಪಗಳನ್ನು ಪ್ರಾರಂಭಿಸಲಾಯಿತು. ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವರ ಆದೇಶ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕ ನೋಟಿಫಿಕೇಶನ್ ಆಗಿದೆ ಹದಿನಾಲ್ಕೈದು. ಅದರ ಪ್ರಕಾರ ಗ್ರಾಮ ಪಂಚಾಯತಿಗಳ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತನೇ ಸಾಲಿನ ಚುನಾವಣೆ ಮುಗಿದ ನಂತರ ಮೂವತ್ತು ತಿಂಗಳ ಎರಡನೇ ಅವಧಿಗೆ, ಅಂದ್ರೆ ಇದು ಎರಡನೇ ಅವಧಿಗೆ ರಿಟೈರ್ ಆದರು. ರಾಜೀನಾಮೆಯಿಂದ ತೆರವಾದ ಅಪ್ಪ ಬಾಗಿ ಇವ್ರು ತಂದು ಹತ್ತು ಮೂವತ್ತೇಳಕ್ಕೆ ನಾಮಿನೇಷನ್ ಮಾಡಿದ್ದಾರೆ. ಎರಡನೇದು ರೇಣುಕಾ ಕೆಂಪಣ್ಣ ಚೌಲ ಹತ್ತು ನಲವತ್ತೈದು ನಾಮಿನೇಷನ್ ಮಾಡಿದ್ದಾರೆ. ಮೂರು ದಾನಮ್ಮ ಮೂರು ದಾನಮ್ಮ ರಮೇಶ್ ಆಲೂಗರಿ ಹನ್ನೊಂದು ಮೂವತ್ತೊಂಬತ್ತು ನಾಮಿನೇಷನ್ ಮಾಡಿದ್ದಾರೆ. ನಾಲ್ಕು ಶಿವಕ್ಕ ಪುಂಡ್ಲಿಕ್ ಮಾದರ್ ಹನ್ನೊಂದು ನಲವತ್ತೊಂದಕ್ಕೆ ನಾಮಿನೇಷನ್ ಮಾಡಿದ್ದಾರೆ. ಒಟ್ಟು ನಾಲ್ಕು ಅರ್ಜಿಗಳು ಸ್ವೀಕೃತವಾಗಿವೆ. ಈಗ ಹದಿನೈದು ನಿಮಿಷ ಕಾಲಾವಕಾಶ ಕೊಡ್ತೇವೆ, ಕಾಲಾವಕಾಶ ಕೊಡ್ತೇವೆ. ಅದಕ್ಕೆ ನಾವಿಲ್ಲಿ ಈಗಾಗಲೇ ಇವತ್ತು ನಾಮಪತ್ರಗಳನ್ನು ಪರಿಶೀಲನೆ ಮಾಡಿದ್ವಿ ನಾವೀಗ. ಇನ್ನು ನಿಮ್ಗೆ ಯಾರು ವಿಡ್ರಾಲ್ ಮಾಡೋರು ವಿಡ್ರಾಲ್ ಫಾರ್ಮ್ ಕೊಡ್ತೇವೆ, ವಿಡ್ರಾಲ್ ಮಾಡಿ ಮುಂದಿನ ಸಭೆಯನ್ನು ಪ್ರಾರಂಭಿಸಲಾಗುವುದು.
ಹ್ಞೂ, ಆಯ್ತು ತೋರಿ. ಹ್ಞೂ ಸರ್, ಹೇಳ್ರಿ.
ನಮಸ್ಕಾರ. ಹುಕ್ಕೇರಿ ತಾಲೂಕಿನ ಇಪ್ಪತ್ತೊಂಬತ್ತು ಮದಿಹಳ್ಳಿ ಗ್ರಾಮ ಪಂಚಾಯತಿಯ ಹತ್ತೊಂಬತ್ತು ಸದಸ್ಯರನ್ನು ಹೊಂದಿದಂಥ ಒಂದು ಗ್ರಾಮ ಪಂಚಾಯತಿ ಇದು. ಈ ಗ್ರಾಮ ಪಂಚಾಯತಿಯಲ್ಲಿ ಎರಡನೇ ಅವಧಿಗೆ ಸಾಮಾನ್ಯ ಮಹಿಳೆ ಅಧ್ಯಕ್ಷ ಸ್ಥಾನವನ್ನು ಆ, ನಾಲ್ಕು ಜನ ಉಮೇದುವಾರಿಕೆಯನ್ನು ಸಲ್ಲಿಸಿದರು. ಅದರಲ್ಲಿ ಇಬ್ಬರು ತಮ್ಮ ನಾಮ ನಿರ್ದೇಶನವನ್ನು ಹಿಂಪಡೆದುಕೊಂಡರು. ಇನ್ನಿಬ್ಬರು ಉಳಿದ್ರು ಈ ಚುನಾವಣೆಯಲ್ಲಿ. ಲಕ್ಕವ್ವ ಬಾಳಪ್ಪ ಬಾಗಿ ಸಾಕಿನ್ ಮದಿಹಳ್ಳಿ, ಶ್ರೀಮತಿ ಶಿವಕ್ಕ ಪುಂಡ್ಲಿಕ್ ಮಾದರ್ ಸಾಕಿನ್ ಶಿರಗಾಂವ್, ಇವರಿಬ್ಬರಲ್ಲಿ ಚುನಾವಣೆ ಸ್ಪರ್ಧೆ ನಡೀತು. ಅದರಲ್ಲಿ ಶ್ರೀಮತಿ ಲಕ್ಕವ್ವ ಬಾಳಪ್ಪ ಬಾಗಿ ಇರವರಿಗೆ ಹನ್ನೆರಡು ಮತಗಳನ್ನು ಪಡೆದು ಅವರು ಪಡೆದಿದ್ದಾರೆ. ಶ್ರೀಮತಿ ಶಿವಕ್ಕ ಪುಂಡ್ಲಿಕ್ ಮಾದರ್ ಇವರು ಆರು ಮತಗಳನ್ನು ಪಡೆದರು.
ಹೆಚ್ಚು ಹೆಚ್ಚು ಮತ ಪಡೆದ ಶ್ರೀಮತಿ ಲಕ್ಕವ್ವ ಬಾಳಪ್ಪ ಬಾಗಿ ಇವರಿಗೆ, ಅಂದರೆ ಹನ್ನೆರಡು ಮತಗಳನ್ನು ಪಡೆದ ಇವರಿಗೆ ಅಧ್ಯಕ್ಷರೆಂದು ಈ ಮೂಲಕ ನಾನು ಘೋಷಣೆಯನ್ನು ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ಸರಿ ಸರ್, thank you.
Hukkeri ಇಂದು ಮದಿಹಳ್ಳಿ ಗ್ರಾಮ ಪಂಚಾಯಿತಿ ಎರಡನೇ ಅವಧಿಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಹೌದು ವೀಕ್ಷಕರೇ, ಮಾವುತ್ ಸರ್ ಹಾಗೂ ಪಿಡಿಒ ಸುರೇಶ್ ತಳವಾರ್ ಚುನಾವಣಾ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದರು. ಶಿರಗಾಂವ್ ಹಾಗೂ ಮದಿಹಳ್ಳಿ ಒಟ್ಟು ಹತ್ತೊಂಬತ್ತು ಸದಸ್ಯರ ಪೈಕಿ ಲಕ್ಕವ್ವ ಬಾಳಪ್ಪ ಬಾಗಿ ಇವರು ಹನ್ನೆರಡು ಮತಗಳನ್ನು ಪಡೆದು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಹಾಗೂ ಶಿರಗಾಂವ್ ಗ್ರಾಮದ ಶಿವಕ್ಕ ಮಾದರ್ ಇವರು ಆರು ಮತಗಳನ್ನು ಪಡೆದುಕೊಂಡಿದ್ದಾರೆ. ಅಧ್ಯಕ್ಷರಾಗಿ ಆಯ್ಕೆಯಾದ ಲಕ್ಕವ್ವ ಬಾಗಿ ಇವರು ಶಿರಗಾಂವ್ ಮತ್ತು ಮದಿಹಳ್ಳಿ ಗ್ರಾಮದ ಸರ್ವ ಸದಸ್ಯರಿಗೆ ಹಾಗೂ ಸಾರ್ವಜನಿಕರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಮದಿಹಳ್ಳಿ ಹಾಗೂ ಶಿರಗಾಂವ್ ಗ್ರಾಮಗಳ ಅಭಿವೃದ್ಧಿಗೆ ನಾನು ಶ್ರಮಿಸುವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರ ಮಗನಾದ ವಕೀಲರಾದ ಭೀಮಸೇನ್ ಬಾಗಿ ಇವರು ತಾಯಿಯು ಅಧ್ಯಕ್ಷರಾದ ಕೂಡಲೇ ಭಾವುಕರಾಗಿ ಮಾತನಾಡಿ ಕಣ್ಣಲ್ಲಿ ನೀರು ತಂದರು.
ಮದಿಹಳ್ಳಿ ಗ್ರಾಮ ಪಂಚಾಯಿತಿ ಮಾರುತರಾಗಿ ಮೊದಲಿಗೆ ಶಿರಗಾಂವ್ ಗ್ರಾಮದ ಹತ್ತು ತಿಂಗಳ ಅಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಣೆ ಮಾಡಿದರು.
ಮದಿಹಳ್ಳಿ ಗ್ರಾಮದ ವಕೀಲರಾದ ಕಾಡಪ್ಪ ಕುರ್ಬೇಟ್ ಮಾತನಾಡಿ, ಎರಡು ಗ್ರಾಮಗಳನ್ನು ಗಮನದಲ್ಲಿಟ್ಟುಕೊಂಡು ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿ ಎಂದು ಸಲಹೆ ನೀಡಿದರು.
ಆನಂತರ ಉಳಿದ ಎರಡನೇ ಅವಧಿಗೆ ಹೆಣ್ಣುಮಕ್ಕಳು ತನಿಖೆಯ ಮುಖಾಂತರ ಮದಿಹಳ್ಳಿ ಶಿರಗಾಂವ್ ಮಹಾಜನತೆ ಮಾತು ಕೊಟ್ಟಂತೆ ಮಾಡಿದಂಥ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ.
ಮದಿಹಳ್ಳಿ ಹಾಗೂ ಶಿರಗಾಂವ್ ಗ್ರಾಮದ ಸರ್ವ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Bureau report Prashant S Naganuri, Public Network T V, Karnataka.
Madihalli Shri ಶಿರಗಾಂವ್ ಅಂತಂದ್ರೆ ಒಂದೇ ಗ್ರಾಮ, ನಾವು ತಿಳ್ಕೊಂಡಿರ್ಬೋದು, ಕಾರ್ಯವ್ಯಾಪ್ತಿ ಇರ್ಬೋದು ಅಷ್ಟೇ.
ನಾವು ನಿಮ್ಮೊಂದಿಗೆ, ನಮ್ಮ ನಡೆ ನ್ಯಾಯದ ಕಡೆ.
ಆದರೆ ಒಂದೇ ತಾಯಿಯ ಮಕ್ಕಳಂತೆ ನಡ್ಕೊಂಡು ಬಂದಂಥ ಮದಿಹಳ್ಳಿ ಶ್ರೀಗಾಂವ್ ಗ್ರಾಮದ ಇವತ್ತು ಎರಡನೇ ಅವಧಿಗೆ ಅಧ್ಯಕ್ಷ ಮತ್ತು ಅದರ ಪೂರ್ವಭಾವಿ ಸಭೆಯಲ್ಲಿ ಕೂಡ ಕೊಟ್ಟ ಮಾತಂತೆ ರೇಣುಕಾ ಚೌಗಲ ಅಂತಕ್ಕಂಥ ಅಧ್ಯಕ್ಷ ಸ್ಥಾನವನ್ನು ಹತ್ತು ತಿಂಗಳ ಅವಧಿಗೆ, ಎರಡನೇ ಅವಧಿಗೆ ನಮ್ಮ ಬಾಗಿ ಮನೆತನದವರು ಯಾವುದೇ ರೀತಿ ವಾಪಸ್ದಾನ ಕಾಲದಿಂದನೂ ಅತ್ಯುತ್ತಮವಾಗಿ ಕಾರ್ಯಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಎರಡನೇ ಅವಧಿ ಕೂಡ ಅವರಿಗೆ ಅವಕಾಶವನ್ನು ಮಾಡಿಕೊಡುವಂಥ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು ಒಕ್ಕೂಲ ಮೇರೆಗೆ ಇವತ್ತ ಎರಡನೇ ಅವಧಿಗೆ ಅಧ್ಯಕ್ಷರಾಗಿರುವ ಶ್ರೀಮತಿ ಲಕ್ಕವ್ವ ಇವರನ್ನ ಅತ್ಯುತ್ತಮ ರೀತಿಯಿಂದ, ಅಂದ್ರೆ ಯಾವುದೇ ಕುಂದುಕೊರತೆ ತೊಂದರೆ ಆಗದ ಹಾಗೆ ಸಮಸ್ತ ಗ್ರಾಮ ಪಂಚಾಯತ್ ಶಿರಗಾಂವ್ ಮತ್ತು ಮದಿಹಳ್ಳಿ ಗ್ರಾಮದವರು ಒಳ್ಳೆಯ ರೀತಿಯಿಂದ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡೋದ್ರ ಜೊತೆಗೆ ಮತದಾನ ಏನೇ ಆಗಲಿ, ಆದರೆ ಅಭಿವೃದ್ಧಿ ಕೆಲಸದಲ್ಲಿ ಕೂಡ ಇವತ್ತು ಶಿರಗಾಂವ್ ಮದಿಹಳ್ಳಿ ಗ್ರಾಮದಲ್ಲಿ ಯಾವ ರೀತಿ ಅನುದಾನದ ಕೊರತೆ ಆಗದ ಹಾಗೆ ಅಚ್ಚುಕಟ್ಟುತನದಿಂದ ಎಲ್ಲ ಇವತ್ತು ನಮ್ಮ ಮದಿಹಳ್ಳಿ ಮತ್ತು ಶಿರಗಾಂವ್ ಸದಸ್ಯರು ಸಂಪೂರ್ಣವಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಯಾವುದೇ ರೀತಿಯ ಕುಂದು ಕೊರತೆ ಆಗದಾಗೆ ನೋಡ್ಕೋಬೇಕು.
ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದ್ರೆ, ನಾವು ಕೂಡ ಈ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸುಮಾರು ಐದು ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದೇನೆ. ಆ ಸಲ್ಲಿಸುವ ಪೂರ್ವದಲ್ಲಿ ಕೂಡ ಇವತ್ತು ನಮ್ಮ ಮಗದು ಮಜ್ಜ ನಮ್ಮ ಮುಂದಿಲ್ಲ, ಆದ್ರೂ ಅವ್ರು ನೆನೆಸ್ಬೇಕು ನಾವು. ಯಾಕಂತಂದ್ರೆ ಶಿರಗಾಂವ್ ಬರ್ತಕ್ಕಂಥ ಅನುದಾನವನ್ನ ಯಾವುದೇ ರೀತಿ ಮದೇಳಿಗೆ ಬಳಸದೆ, ಮದೇಳಿ ಅನುದಾನವನ್ನು ಶಿರಗಾಂವಕ್ಕೆ ಬಳಸದೆ ಸಂಪೂರ್ಣವಾದ ಅನುದಾನವನ್ನು ವ್ಯವಸ್ಥಿತವಾಗಿ ನಡೆಸಿಕೊಂಡು ಬಂದು ಮದಿಹಳ್ಳಿ ಗ್ರಾಮ ಶಿರಗಾಂವ್ ಗ್ರಾಮದ ನಮ್ಮದೇ ಗ್ರಾಮ ಅಂತಕ್ಕಂಥ ಅಭಿಪ್ರಾಯವನ್ನು ಇಟ್ಟುಕೊಂಡು ಎಲ್ಲ ಸಿಬ್ಬಂದಿ ವರ್ಗದ ವಿಶ್ವಾಸವನ್ನು ತೆಗೆದುಕೊಂಡು ಇವತ್ತು ನಮ್ಮ ಪರ ಹಾಕಿರ್ಬೋದು ಅಥವಾ ವಿರುದ್ಧ ಹಾಕಿರ್ಬೋದು, ಅವರೆಲ್ಲರೂ ನಮ್ಮವರೇ. ಇವತ್ತೊಂದು ದಿವಸ ಮುಗಿತಂದ್ರ ನಾಳಿನವರೆಲ್ಲ ನಮ್ಮವ್ರನ್ನ. ಹಂಗ ಅಧ್ಯಕ್ಷರು ನಮ್ಮ ಲಕ್ಕವತಿ ಇವತ್ತು ಮುಂದುವರ್ಸ್ತಕೊಂಡು ಹೋಗ್ತಾಳ. ಅದೇ ರೀತಿ ಹೊಸಮನಿ ಅಂತಕ್ಕಂಥ ಉಪಾಧ್ಯಕ್ಷರು ಅವರು ಹೆಣ್ಮಗಳದಾರ. ಹಾಗೂ ಇವರೆಲ್ಲ ಇರ್ತಕ್ಕಂಥ ತುಂಬ ನಮ್ಮ ಸದಸ್ಯರು ಬಾಗಿ ನನ್ನ ದೋಸ್ತ ಇರ್ಬೋದು, ಕಾಶಪ್ ಕಾಕ ಇರ್ಬೋದು, ಹಲವಾರು ನನ್ನೆಲ್ಲ ಸದಸ್ಯರು ಕೂಡ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆಯ ರೀತಿ ಮುಂದುವರ್ಸ್ಕೊಂಡು ಯಾವುದೇ ರೀತಿ ಗ್ರಾಮ ಪಂಚಾಯಿತಿಗೆ ಚುಕ್ಕೆ ಬರದ ಹಾಗೆ ಕಪ್ಪು ಚುಕ್ಕೆ ಆಡಳಿತವನ್ನ ಸ್ವಚ್ಛ ರೀತಿಯಿಂದ ನಡ್ಸ್ಕೊಂಡು ಹೋಗುವಂತ ವ್ಯವಸ್ಥೆ ನಿಮ್ಮ ಮುಂದದ. ಯಾರ ಬರ್ಲಿ ಇವತ್ತು ನೀವು ಮಾಡಿರ್ತಕ್ಕಂಥ ಕಾರ್ಯ ನೆನೆಸ್ತಾರ ಬಿಡ, ನಾ ಎರಡು ದಿವಸ ಮೆಂಬರ್ ಆಗಿ ಎರಡು ದಿವಸ ಅಧ್ಯಕ್ಷ ಆಗಿರೋ ಮುಖ್ಯ ಅಲ್ಲ. ಆ ಕಾರ್ಯವನ್ನು ನೀವೆಲ್ಲ ಸಮರ್ಪಕವಾಗಿ ನಿಭಾಯಿಸಿ ಒಳ್ಳೆಯ ರೀತಿಯಿಂದ ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಘಟಕರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ.
ಮೇಡಮ್.
ಓ ಮಲ್ಲಿ ಒಂದು ತಗೋ.
ಹಾಕ್ರಿ.
ಈ ಕಡೆ ಏ ಸೈಡ್ ನಿಂತು ಬಿಡ್ರಿ. ಹಾ ಹಸನ್ ಭಾಯ್, ಈ ಕಡೆ ಬರ್ರಿ, ಕಾಣುವಂಗ ಮುಂದ್ ಬರ್ಲ, ಮುಂದ್ ಬರ್ರಿ. ಅಲ್ಲಿ ಇದ ಐತಿ ಗಾಡಿ. ಹಾ ನೋಡ್ರಿ, ಎಲ್ಲಾರು ನೋಡ್ರಿ. ಮ್ಯಾಲ್ ಮಾಡು. ಈ ಕಡೆ ನೋಡಿ.